ಹಾಯ್ ಹಲೋ ನಮಸ್ಕಾರ, welcome back to my channel. ಎಲ್ಲರೂ ಆರಾಮಿದ್ದೀರಿಲ್ಲ? I hope ನೀವೆಲ್ಲರೂ ಆರಾಮಿದ್ದೀರಿ ಅಂತ ಅಂದ್ಕೊಂಡಿನಿ. ಬಂದು ನೋಡ್ರಿ ನನ್ನ ಮಗಳು ಹಾಯ್ ಮಾಡ್ಕೊತ. ಹಾಯ್ ಮಾಡಿ ಚೆನ್ನಾಗಿ ಹಾಯ್ ಮಾಡಿ ಪ್ರಣವಿ. ಹಾಯ್ ನೋಡಿ, ಬರೀ ಸುಮ್ಮ ಸನಿ ಮಾಡ್ತಾರೆ ಅವರು, ಹಾಯ್ ಮಾಡೋದಿಲ್ಲ. ಹಾಂ ನೋಡ್ರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ
ನಾನು ಕೂಡ ಹೇಳ್ತೀನಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ, ನಮ್ ಕಮೆಂಟ್ ಮಾಡಿ.
ನೋಡ್ರಿ. ಯಾರೆಲ್ಲ ನೋಡ್ಲಿಕ್ಕತ್ತೀರಿ ವಿಡಿಯೋನ, ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ತವ್ರ ಮನೆ ಕಡೆ ಹೊರಟಿವಿ ನೋಡ್ರಿ, ಏನೈತಿ ಅನ್ನೋದನ್ನ ಅಲ್ಲೇ ವಿಡಿಯೋದೊಳಗೆ ತೋರಿಸ್ತಾ ಹೋಗ್ತೀನಿ. ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ. ಬರ್ರಿ ಹೋಗೋಣ ಊರಿಗೆ. ನೋಡ್ರಿ, ಈಗ ಬಸ್ ಸ್ಟಾಪ್ ಇಳ್ಕೊಂಡು ಆಟೋ ಹಿಡ್ಕೊಂಡು ಈಗ ಮನೆ ಕಡೆ ಹೊರಟಿವಿ. ಇವತ್ತು ಭಾಳ ವಿಶೇಷ ದಿನ. ಯಾಕಂತಂದರೆ ಇವತ್ತು ತವ್ರ ಮನೆಯಲ್ಲಿ ಮರಗಮ್ಮ ದೇವಿದು ಜಾತ್ರಾ ಮಹೋತ್ಸವ ಅಂಗವಾಗಿ ಪ್ರವಚನವನ್ನು ಏರ್ಪಡಿಸಿದ್ರು. ಇವತ್ತು ಹತ್ತನೇ ದಿವಸ ನೋಡ್ರಿ. ಹೀಗಾಗಿ ಇವತ್ತು ದಾನಮ್ಮ ದೇವಿದು ಲಗ್ನ ಐತೆ ನೋಡ್ರಿ. ಇವತ್ತು ಮನೆಗೆ ಹೋಗಿ ಬಂದು ಈಗ ದೇವಸ್ಥಾನ ಕಡೆ ಬಂದೆ ನೋಡ್ರಿ. ಹಾಗೆ ವಿರಕ್ತ ಮಠದ ಮಹಾನಮ್ಮ ಸಿದ್ಧಲಿಂಗ ಮಹಾಸ್ವಾಮಿಗಳು ಅವರ ಸಾನ್ನಿಧ್ಯದಲ್ಲಿ ಎಲ್ಲರೂ ಫೋಟೋ ವಿಡಿಯೋಸ್ ಹಾಕೊಳಿಕತ್ತೀವಿ. ಹಾಗೆ ಅವರ ಆಶೀರ್ವಚನ ಹಾಗೂ ಅವರ ಆಶೀರ್ವಾದ ತಗೊಳ್ಳೋಣ ಬರ್ರಿ ಎಲ್ಲರೂ ಸೇರಿ. ಸಿದ್ಧಲಿಂಗ ಮಹಾಸ್ವಾಮಿಯವರ ಆಶೀರ್ವಾದ ತಗೊಂಡು ಈ ಕಡೆ ಹಿಂದ್ಗಡೆ ಬನ್ನಿ ನೋಡ್ರಿ. ಎಲ್ಲ ನಮ್ಮ ಮಹಿಳಾ ಕಾರ್ಯಕರ್ತರು, ಸೇವಾ ಮಹಿಳಾ ಕಾರ್ಯಕರ್ತರು ಅನ್ಬೋದು ನೋಡ್ರಿ. ಯಾಕಂದ್ರೆ ದೇವ್ರ ಸೇವೆ ಮಾಡೋದ್ರಲ್ಲಿ ನಮ್ಮ ಏರಿಯಾದ ಮಂದಿ ಆಯ್ತು, ಎಲ್ಲ ಒಗ್ಗಟ್ಟಿನಿಂದ ಸೇರಿ ಈ ಥರ ದೇವ್ರ ಸೇವೆ ಮಾಡ್ತಾರೆ ನೋಡ್ರಿ. ಇವತ್ತು ಹೂರ್ಣ ಹೋಳಿಗೆ ಮಾಡ್ಲಿಕ್ಕತ್ತಾರ ನೋಡ್ರಿ ಎಲ್ಲರೂ. ಎಷ್ಟು ಜನ ಅದಾರ ನೋಡ್ರಿ, ಎಲ್ಲ ಕಡೆ ಎಷ್ಟು ಜನ ಅದಾರ. ನಮ್ಮ ಎಲ್ಲ ಸಿಸ್ಟರ್ಸು ಎಲ್ಲರೂ ಒಗ್ಗಟ್ಟಿನಿಂದ ಸೇರಿ ಇವತ್ತು ಹೂರ್ಣ ಹೋಳಿಗೆ ಮಾಡ್ಲಿಕ್ಕತ್ತಾರ. ಇದು ಸ ರಾತ್ರಿ ದಾನಮ್ಮ ದೇವಿದು ಮದುವೆ ಆದ ತಕ್ಷಣ ಎಲ್ಲ ಬಂದ ಭಕ್ತರಿಗೆ ಇದು ಪ್ರಸಾದ ನೋಡ್ರಿ. ಹೋಳಿಗೆ ಊಟ ಇವತ್ತು ಅನ್ನ ಸಾಂಬಾರು ಬದ್ನಿಕಾಯಿ ಪಲ್ಯ, ಅಲ್ಲಿಂದ ಹೋಳಿಗೆ ಊಟ. ಎಷ್ಟಂದ್ರೆ ನಾಲ್ಕು ಸಾವಿರ ಹೋಳಿಗೆ ಮಾಡ್ಯಾರ ನೋಡ್ರಿ. ತುಂಬ ಜನ ಬರ್ತಾರೆ ಇವತ್ತು. ಭಾಳ ಅದ್ಧೂರಿಯಾಗಿ ದಾನಮ್ಮ ದೇವಿದು ವಿವಾಹ ಐತಿ ಇವತ್ತು. ಹೀಗಾಗಿ ನಮ್ಮನ್ನು ಇಲ್ಲಿ ಊರಿನ ಹೆಣ್ಮಕ್ಳು ಅಂತೇಳಿ ಫೋನ್ ಮಾಡಿದರು. ಹೀಗಾಗಿ ನಾವು ಈಗ ಮದುವೆ ಒಳಗೆ ಪಾಲ್ಗೊಳ್ಳೋಣ. ಹಾಗೆ ನನ್ನ ಫೇವ್ರೇಟ್ ದೇವ್ರಿ ದಾನಮ್ಮ ದೇವಿ. ಯಾಕಂದ್ರೆ ನಾನು ಹನ್ನೊಂದು ವರ್ಷ ಬಾಗೇವಾಡಿಯಿಂದ, ಬಸವನ ಬಾಗೇವಾಡಿಯಿಂದ ಹನ್ನೊಂದು ವರ್ಷ ದೇವರಿಗೆ ಪಾದಯಾತ್ರೆ ಮಾಡೀನಿ. ಹಾಗೆ ಮದುವೆ ಆಗಿಂದನೂ ಹೋಗಿ ಬಂದೀವಿ ನೋಡ್ರಿ ನಾವು.
ಎಣ್ಣೆ ಡಬ್ಬಿ ಐತೇನ್ರಿ ಇಲ್ಲಿ? ಐತಿಲ್ರಿ ಅದ್ರಾಗನ?
ಆ ಇವ್ರದ್ದು ಕೇಳಬರ್ಲಿ.
ಈಗ ತುಂಬಿದ್ರಿ ಅದ ಈಗ ಎರಡು ಡಬ್ಬಿ ತಂದ್ರಿ, ಎರಡು ಡಬ್ಬಿ ಖಾಲಿ ಆಗೈತೇನ್ರಿ ಅದು?
ಏ ಎಣ್ಣೆ ಒಂದೇ ಇಲ್ಲಿ ಇಲ್ಲಿ ಅಲ್ಲಿ ನೋಡದಾವಲ್ಲ.
ಅಕ್ಕ, ಅಲ್ಲಿ ಕೆಳಗಿಳಿದ್ ನಿಂತಂದ್ರ ಒಟ್ಟು ಬರ್ತದಕ್ಕ. ಅಲ್ಲಿ ಅಕ್ಕ, ಆ ಕಡೆ ಸ್ವಲ್ಪ ಸರಿ ಅಕ್ಕ. ಈಗ ಹೊಳ್ಳೆ ತಿರ್ಸ್ಬೇಕ, ಸಾಕು, ಬಂದ್ಬಿಡ್ತಾಗ ಅಕ್ಕ.
ಹಾಗೆ ನೋಡ್ರಿ, ಹೋಳಿಗೆ ನೈವೇದ್ಯ ಆಯಿತು, ಹೋಳಿಗೆ ಪ್ರಸಾದ ಇವತ್ತು ಯಾಕೆ ಸ್ಪೆಷಲ್ ಮಾಡಿಸ್ಲಿಕ್ಕತ್ತಾರಂದ್ರೆ ದಾನಮ್ಮ ದೇವಿಗೆ ಹೋಳಿಗೆ ನೈವೇದ್ಯ ಅಂದ್ರೆ ತುಂಬ ಶ್ರೇಷ್ಠವಾದದ್ದು. ಅವಳಿಗೆ ನೈವೇದ್ಯ ಇರುವುದು ಹೋಳಿಗೆನೇ ನೋಡ್ರಿ. ಅಮಾವಾಸ್ಯೆ ದಿನ ಅವಳ ಜಾತ್ರೆ ದಿವಸ ಅಲ್ಲಿ ಹೋಳಿಗೆನೇ ಮಾಡ್ತಾರೆ ನೋಡ್ರಿ. ಗುಡ್ಡಾಪುರದೊಳಗೆ, ಜತ್ ತಾಲೂಕು ಗುಡ್ಡಾಪುರದೊಳಗೆ ದೊಡ್ಡ ಅದ್ಧೂರಿಯಾಗಿ ವರ್ಷಕ್ಕೊಮ್ಮೆ ಅಲ್ಲಿ ಜಾತ್ರೆ ಮಾಡ್ತಾರೆ. ಈ ವರ್ಷ ನಮ್ಮ ಊರಲ್ಲಿ ಅಂದರೆ ತವರು ಮನೆಯಲ್ಲಿ ಮರಗಮ್ಮ ಜಾತ್ರೆ ನಿಮಿತ್ತವಾಗಿ ದಾನಮ್ಮ ದೇವಿದು ಪ್ರವಚನವನ್ನು ಹಮ್ಮಿಕೊಂಡಿದ್ರು. ಇವತ್ತು ಹತ್ತನೇ ದಿವಸ ತುಂಬ ಚೆನ್ನಾಗಿ ಎಲ್ಲರೂ ಒಗ್ಗಟ್ಟಿನಿಂದ ಸೇರಿ ಈ ಥರ ಹೋಳಿಗೆನ ಪ್ರಸಾದವನ್ನು ಏರ್ಪಡಿಸಿದ್ದಾರೆ. ಸಂಜೆ ಹೊತ್ತು ಭೋಜನ ಮಾಡ್ಬೋದು. ಹಾಗೆ ನೋಡ್ರಿ, ಇಲ್ಲಿ ಕಂಕಣ ಕಟ್ಲಿಕ್ಕತ್ತಾರ. ಯಾಕಂದ್ರೆ ಲಗ್ನ ಐತಿ, ದೇವಿದು ಲಗ್ನ ಐತಿಲ್ಲ, ಹೀಗಾಗಿ ಕಂಕಣ ಕಟ್ಟೋದು ಶಾಸ್ತ್ರೋಕ್ತವಾಗಿ ಏನೇನು ಮಾಡಬೇಕು ಎಲ್ಲ ಥರ ಪದ್ಧತಿ ಪ್ರಕಾರವಾಗಿ ಕಂಕಣ ಕಟ್ಟೋದು, ಅಲ್ಲಿಂದ ತಾಳಿ ತೊಗೊಂಡು ಬಂದಾರು, ಕಾಲುಂಗುರು, ಹಾಗೆ ಎಲ್ಲ ಥರ ಏನು ಮಾಡ್ಬೇಕು ಎಲ್ಲ ಥರ ಪದ್ಧತಿ ಪ್ರಕಾರ ಮಾಡ್ಯಾರ ನೋಡ್ರಿ. ನೋಡ್ರಿ ಇಲ್ಲಿ ಗುಂಡು, ಎರಡು ತಾಳಿ, ಅಲ್ಲಿಂದ ಕಾಲುಂಗುರು, ಹಸಿರು ಬಳೆ, ಅಲ್ಲಿಂದ ಕರಿಮಣಿ ಎಲ್ಲ ತಂದು ಎಲ್ಲ ಮಹಿಳೆಯರು ಮುತ್ತೈದೆಯರು ಕೂತ್ಕೊಂಡು ಇಲ್ಲಿ ಪೋಣಿಸ್ಲಿಕ್ಕತ್ತಾರ ನೋಡ್ರಿ. ಕಂಕಣ ಕಟ್ಟ್ಯಾರು, ಅಲ್ಲಿಂದ ಎಲ್ಲ ಥರ ತಾಳಿ ಪೋಣಿಸಿಟ್ಟಾರು, ಆಚೆ ಕಡೆ ಹೋಳ್ಗೆ ಮಾಡ್ಲಿಕ್ಕತ್ತಾರ, ಎಲ್ಲ ಥರ ಮೈಕ್ದೊಳಗೆ ಒದರಿಸಿ ಹೇಳ್ಯಾರ ನೋಡ್ರಿ. ಯಾರಾದರೂ ಸಾಮೂಹಿಕವಾಗಿ ಲಗ್ನ ಮಾಡ್ಕೋತಿದ್ರೆ, ಬಡವ್ರಿದ್ರೆ ನಾವು ಮಾಡ್ತೀವಿ ಅಂತೇಳಿ ಕಮಿಟಿಯವರು ಎಲ್ಲ ಕಡೆ ಒದರಿಸಿ ಹೇಳಿದ್ದಾರೆ. ಆದರೆ ಯಾರೂ ಇದ್ರೊಳಗೆ ಸೆಟ್ ಆಗಲಿಲ್ಲ ನೋಡ್ರಿ. ಯಾಕಂತಂದ್ರೆ ಒಂದು ಹೆಣ್ಣು ಒಂದು ಗಂಡು ಈಗ ದಿಢೀರನೆ ಸಾಮೂಹಿಕ ಲಗ್ನ ಮಾಡ್ತೀವಿ ಅಂತಂದ್ರೆ ಹಂಗೆ ಸೆಟ್ ಆಗೋದಿಲ್ಲ. ಆದರೂ ಎಂಟು ದಿವ್ಸಗಟ್ಟಲೆ ಎಲ್ಲ ಎಲ್ಲ ಕಡೆ ಅನೌನ್ಸ್ ಮಾಡಿ ಆ ಇವ್ರ ಕೈಲಿ ಆದಷ್ಟು ಎಲ್ಲ ಕಮಿಟಿಯವರಾಯಿತು, ಗ್ರ ನಮ್ಮ ಊರಿನ ಎಲ್ಲ ಹಿರಿಯರಾಯಿತು, ಎಲ್ರಿಗೂ ಆದಷ್ಟು ಎಲ್ಲನೂ ವಿಷಯನ ಮುಟ್ಸ್ಯಾರ. ಆದರೂ ಅವ್ರು ಮಾಡುವ ಪ್ರಯತ್ನ ಮಾಡ್ಯಾರ. ಹಾಗೆ ನೋಡಿರಿ, ಸಿದ್ಧಲಿಂಗ ಮಹಾಸ್ವಾಮಿಗಳ ಜೊತೆ ಇಷ್ಟೋ ತನಕ ಎಲ್ಲ ಹೋಳಿಗೆ ಅದು ಮಾಡಿದ್ರಲ್ಲ, ನಾಲ್ಕು ಸಾವಿರ ಹೋಳಿಗೆ ಮಾಡ್ಯಾರ ನೋಡ್ರಿ ನಮ್ಮ ಮಹಿಳಾ ಕಾರ್ಯಕರ್ತರು. ದೇವ್ರ ಸೇವೆ ಮಾಡ್ಯಾರ ಎಲ್ಲರೂ. ಅವರೆಲ್ಲರೂ ಸೇರಿ ನಮ್ಮ ಮ ಸಿದ್ಧಲಿಂಗ ಮಹಾಸ್ವಾಮಿಗಳ ಜೊತೆ ಒಂದು ಫೋಟೋ ವಿಡಿಯೋಸ್ ಅದು ಹಾಕೊಂಡ್ರು. ಹಾಗೆ ಅವರ ಆಶೀರ್ವಚನ ಹಾಗೂ ಅವರ ಆಶೀರ್ವಾದ ತಗೊಂಡ್ರು ನೋಡ್ರಿ. ಭಾಳ ಖುಷಿ ಅನಿಸ್ತತಿ. ನಾನು ಬಂದು ಇವ್ರ ಜೊತೆ ಜಾಯ್ನ್ ಆದ್ನಿ. ಯಾಕಂತಂದರೆ ಇಂಥ ಸೌಭಾಗ್ಯ ಯಾರಿಗೂ ಸಿಗುವುದಿಲ್ಲ. ಅದು ದೇವಿ ಲಗ್ನ, ನಮ್ಮ ದಾನಮ್ಮ ದೇವಿದು ಲಗ್ನದೊಳಗೆ ನಾವು ಈ ಥರ ಭಾಗವಹಿಸೋದು ಭಾಳ ಅಂದ್ರೆ ಭಾಳ ಖುಷಿ ವಿಚಾರ. ಯಾಕಂತಂದ್ರೆ ಈಗ ಮದ್ವೆ ಯಾವ ಥರ ಮಾಡ್ತೀವಿ ಸೇಮ್ ಅದೇ ಥರ ದೇವಿದು ಮೂರ್ತಿಗಳನ್ನು ಇಟ್ಟು ತುಂಬ ಚೆನ್ನಾಗಿ ಮಾಡ್ತಾರೆ. ಯಾವ ಥರ ಮಾಡ್ತಾರೆ ಮಾಡ್ತಾರೆ ಅನ್ನೋದನ್ನ ವಿಡಿಯೋದೊಳಗೆ ಹಾಗೆ ತೋರಿಸ್ತಾ ಹೋಗ್ತೀನಿ ನೋಡಿರಿ. ಈಗ ನಮ್ಮ ಸ್ವಾಮೀಜಿಗಳು ಎಲ್ರಿಗೂ ಕಲ್ ಸಕ್ಕರೆ ಕೊಟ್ಟು ಅವರಿಗೆ ಆಶೀರ್ವಾದ ಮಾಡ್ಲಿಕ್ಕತ್ತಾರ ನೋಡಿರಿ. ತುಂಬ ಜನ ಅದಾರ, ಎಷ್ಟು ಜನ ಸೇರ್ತಾರೆ ಅನ್ನೋದನ್ನು ನಿಮಗೆ ಕ್ಯೂರಿಯಾಸಿಟಿ ಇರಲಿ. ತುಂಬ ಅಂದ್ರೆ ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಇದನ್ನು ಅರೇಂಜ್ಮೆಂಟ್ ಮಾಡ್ಯಾರ. ತುಂಬ ಗೆಸ್ಟ್ಗಳು ಬರೋರು ಅದಾರ ನೋಡಿರಿ. ಇಲ್ಲೆಲ್ಲ ನಮ್ಮ ಯುವಕರಾಯಿತು, ಅಲ್ಲಿಂದ ಭಾಳ ಅಂದ್ರೆ ಭಾಳ ಎಲ್ಲರೂ ತ ತಮ್ಮ ಮನ್ಯಾನ ಕೆಲಸದ ಗತಿನೇ ನಿಂತು ಎಲ್ಲ ನಮ್ಮ ಏರಿಯಾದಾಗಿನ ದೇವತೆಗೆ ಅಂದ್ರೆ ನಮ್ಮ ಮರಗಮ್ಮ ದೇವಿದಾಯ್ತು, ದಾನಮ್ಮ ದೇವಿದಾಯ್ತು, ತುಂಬ ಅದ್ಧೂರಿಯಾಗಿ ಎಲ್ಲರೂ ಚೆನ್ನಾಗಿ ಇದ್ರೊಳಗೆ ಪಾಲ್ಗೊಂಡಾರ ನೋಡಿರಿ. ಒಂದು ಡೈಲಿ ಪ್ರಸಾದ ಇರ್ತೈತಿ ನೋಡಿರಿ. ಇದು ಸ್ಟೇಜ್ ಹೊಡೆದಿದ್ದು ಪ್ರವಚನ ಹೇಳ್ತಾರೆ ನೋಡ್ರಿ. ಈಗ ಬೆಳ್ಳುಳ್ಳಿ ಸುಳಿಲಿಕತ್ತಾರ. ಯಾ ಬೆಳ್ಳುಳ್ಳಿ ಅಂತಿರಲ್ಲ ಅದು, ಯಾಕಂದ್ರೆ ಸಾಂಬಾರು ಮಾಡೋದಕ್ಕೆ ಅನ್ನ ಸಾಂಬಾರು, ಬದ್ನಿಕಾಯಿ ಪಲ್ಯ, ಹೋಳಿಗೆ, ರಾತ್ರಿ ಊಟ ಐತೆ ನೋಡಿರಿ. ನೋಡಿರಿ ಈಗ ಫಂಕ್ಷನ್ ಸ್ಟಾರ್ಟ್ ಆಯಿತು. ಈಗ ಸಮಯ ಏಳುವರೆ ಗಂಟೆ ಆಗೈತೆ ನೋಡಿರಿ. ಇಲ್ಲೇ ಬಂದೀವಿ ನೋಡ್ರಿ. ಎಲ್ಲ ಇಲ್ಲಿ ಕಳಿಸ್ತವ್ರು ಬೆಂಡಬಾಜರು ಎಲ್ಲರೂ ಸೇರಿ ಈಗ ವರನ ಕರೆಯೋದಕ್ಕೆ ಹೊರಟಿವಿ ನೋಡ್ರಿ. ಈಗ
ಹಿರೇಮಠ ಬೀಗರು ನೋಡ್ರಿ, ದಂಪತಿಗಳ ಸಮೇತವಾಗಿ ವರನನ್ನ ಕರೆದು ಮಾಡ್ಕೊಂಡಿದ್ದಲ್ಲ, ಇಲ್ಲಿ ಬೀಗರು ಇಲ್ಲಿ ಹಾಕ್ರಿ. ಈಗ ಬಂದಿದ್ದ ಯಾರು ಬೀಗರು? ಗಂಡಿನ ಕಡೆ ಬೀಗರು ಸ್ವೀಕಾರ ಮಾಡಿ ಪಾವನರಾದರು ಅನ್ನುವಂತಹ ಪುರಾಣದೊಳಗೆ ಲೀಲೆ ಬರ್ತದೆ. ಈಗ ಗಂಡಿನ ಕಡೆ ಬೀಗರು ಬಂದಿದ್ದಾಗಿದೆ, ಇನ್ನು ಕನ್ಯಾ ಕಡೆ ಬೀಗರನ್ನು ಕರ್ಕೊಂಡ್ ಬರಬೇಕು. ಬೀಗರನ್ನು ಕರ್ಕೊಂಡ್ ಬಂದ ಅಲ್ಲಿ ಎದುರುಗೊಳ್ಳುವಂತಹ ಕಾರ್ಯಗಳನ್ನು ಮಾಡ್ತಾರೆ.
ನೋಡ್ರಿ. ಈಗ ವರದ ಕಡೆಯವ್ರನ್ನ ಕರ್ಕೊಂಡು ಬಂದ್ವಿ. ಈಗ ವರ ಬಂದರು. ಈಗ ಹೆಣ್ಣಿನ ಕಡೆದವ್ರನ್ನ ಕರ್ಕೊಂಡು ಬರೋದಕ್ಕೆ ಬೆಂಡಬಾಜಿ ಕಳಿಸ್ತವ್ರು ಹೋಗ್ಯಾರ ನೋಡ್ರಿ. ನಾ ಅವರು ಬರ್ತಾರೆ, ಇನ್ನೇನು ಮದುವೆ ಸ್ಟಾರ್ಟ್ ಆಗ್ತದೆ ನೋಡ್ರಿ.
ಸ್ವಾಗತಿಸಬೇಕು. ದಾನವ ದೇವಿಯ ಗುರುಗಳಾಗಿ ವೇದಮೂರ್ತಿ ಸಂಜಯ ಗುರುಶ್ರೀ ಕಾಳಹಸ್ತೀಶ್ವರ ಮಠವರು ಆಗಮಿಸಿದ್ದಾರೆ. ದಾನವ ತಾಯಿ ಬರ್ತಾ ಇದ್ದಾಳೆ, ಆಕೆಗೆ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು. ಸಂಘ ತೀರ್ಥದಲ್ಲಿ ನಡೆದುಕೊಂಡು ಬರ್ತಾ ಇರುವಂತಹ ಯಶೋ ನಮಸ್ಕಾರ ಮಾಡ್ರಿ. ದಾನವ ದೇವಿಯನ್ನು ತೋರ್ಸಕತ್ತ ನೋಡ್ರಿ. ಹಾ,
ನೋಡ್ರಿ ಈಗ ಹೆಣ್ಣಿನ ಕಡೆದವ್ರು ಬಂದರು, ಗಂಡಿನ ಕಡೆದವ್ರು ಬಂದರು. ಈಗ ಕಾರ್ಯಕ್ರಮ ಮೊದಲನೇದಾಗಿ ಎದುರುಗೊಳ್ಳುವುದು ನೋಡ್ರಿ.
ತಾವೆಲ್ಲರೂ ಕೂಡ ಪಡ್ಕೋಬೇಕು. ಆ.
ಮಾಡುವ ಕೈಗಳಿಗೆ ಎಲ್ಲರ ಜೋರಾದ ಚಪ್ಪಾಳೆಯನ್ನು ತರಬೇಕು. ಮತ್ತು
ನೋಡ್ರಿ, ಮೊದಲು ಜೆಂಟ್ಸ್ ಕೂಡ್ತಾರೆ ನೋಡ್ರಿ. ಈ ಕಡೆ ಐದು ಜನ, ಈ ಕಡೆ ಐದು ಜನ ಎದುರುಗೊಳ್ಳಿಕತ್ತಾರ. ಹೆಣ್ಣಿನ ಕಡೆದವ್ರು ಐದು ಜನ, ಗಂಡಿನ ಕಡೆದವ್ರು ಐದು ಜನ ಕಂಬಳಿ ಹಾಸಿ ಕೆಳಗಡೆ ಕುಂತಾರೆ ನೋಡ್ರಿ. ಈಗ ಕುಂಕುಮ ಹಚ್ಚಿದ್ರೆ ಈಗ ಇವ್ರು ಈ ಕಡೆ ಜಗ್ತಾರ, ಅವ್ರು ಆ ಕಡೆ ಜಗ್ತಾರೆ ನೋಡ್ರಿ. ಈಗ ಮೊದಲಿಗೆ ಗಂಡು ಮಕ್ಕಳು ಈಗ ಎದುರುಗೊಂಡ್ರು, ಈಗ ಹೆಣ್ಮಕ್ಳು ಎದುರುಗೊಳ್ತಾರೆ ನೋಡ್ರಿ. ಎಲ್ಲ ಪದ್ಧತಿ ಪ್ರಕಾರ ಏನು ಮಾಡಬೇಕು ಎಲ್ಲ ಥರ ಮಾಡ್ಲಿಕ್ಕತ್ತಾರ ನೋಡ್ರಿ. ಮೊದಲು ಅರಿಶಿನ ಕುಂಕುಮ ಹಚ್ತಾರು. ಅರಿಶಿನ ಕುಂಕುಮ ಹಚ್ಚಿಂದ ನಂತರ ಇವು ಈಚೆ ಕಡೆದವರು ಹೆಣ್ಣಿನ ಕಡೆದವ್ರು ಮೊದಲು ಹಚ್ತಾರೆ, ಆಮೇಲೆ ಗಂಡಿನ ಕಡೆದವರು ಹೆಣ್ಣಿನ ಕಡೆದವ್ರಿಗೆ ಹಚ್ತಾರೆ. ಆಮೇಲೆ ಕೈ ಕೈ ಕೊಟ್ಟು ಜಕ್ಕೋತಾರೆ ನೋಡ್ರಿ. ತುಂಬ ಚೆನ್ನಾಗಿ ನೋಡ್ರಿ ದೇವಿದು. ನೋಡ್ರಿ, ನಮ್ಮ ದಾನಮ್ಮ ದೇವಿ ಮಹಾಶರಣೆ, ಮಹಾಸಾತ್ವಿ, ಮಹಾ ದಾನಶೂರ ದೇವಿ ಅನ್ಬೋದು. ಯಾಕಂತಂದ್ರೆ ಅನ್ನದಾತೆ ಅವಳು, ದೊಡ್ಡ ಪವಾಡ ಪುರುಷ ಅನ್ಬೋದು, ಪವಾಡನೇ ಅಂತ ಅನ್ಬೋದು. ಅಷ್ಟು ದೇವಿ, ಅಷ್ಟು ಸತ್ಯ ನೋಡ್ರಿ. ಆ ದೇವಿ ಸಾಮೂಹಿಕವಾಗಿ ಅವರು ಲಗ್ನ ಆಗಿದ್ದು ಸೋಮಲಿಂಗನ ಜೊತೆ, ಸಂಕತೀರ್ಥದ ಸೋಮಲಿಂಗನ ಜೊತೆ ಸಾಮೂಹಿಕವಾಗಿ ಮದುವೆ ಮಾಡ್ಕೊಂಡಾರ ನೋಡ್ರಿ. ಅದೇ ರೀತಿಯಾಗಿ ಇವತ್ತು ಸಹ ಇಲ್ಲಿ ಸಾಮೂಹಿಕವಾಗಿ ಮದುವೆ ಮಾಡಿಕೊಡ್ತೀವಿ, ಯಾರಾದರೂ ಇದ್ದರೆ ಬರ್ರಿ ಅಂಥೇಳಿ ಕಮಿಟಿಯವರು ಮೊದಲೇ ಅನೌನ್ಸ್ ಮಾಡಿದರು. ಯಾರಿಗೂ ಸಿಗಲಿಲ್ಲ, ಯಾಕಂದ್ರೆ ಒಂದು ಹೆಣ್ಣು ಒಂದು ಗಂಡು ಸಿಗ್ಬೇಕಾದ್ರೆ ಎಲ್ಲ ಸಮಯ ಬೇಕ್ರಿ. ಹೀಗಾಗಿ ಎಂಟು ದಿನದೊಳಗೆಲ್ಲ ಪಾಪ ಅವರೆಲ್ಲ ಪ್ರಯತ್ನ ಪಟ್ಟರು, ಎಲ್ಲ ಕಡೆ ಅನೌನ್ಸ್ ಮಾಡಿದರು, ಆದರೂ ಸಿಗಲಿಲ್ಲ. ಗೌಡ್ರ ಮನೆ ಕಡೆಯಿಂದ, ಈ ಕಡೆ ಕಾಳಸ್ತರ ಮಠದ ಕಡೆಯಿಂದ, ಈ ಕಡೆ ವಿರಕ್ತ ಮಠದವ್ರ ಕಡೆಯಿಂದ ಒಂದು ಹೆಣ್ಣು ಗಂಡು ತರಿಸಿ ಅಂದ್ರೆ ಮೂರ್ತಿಗೆ ಇಲ್ಲಿ ಮದುವೆ ಮಾಡ್ಲಿಕ್ಕತ್ತಾರ ನೋಡ್ರಿ. ತುಂಬ ಚೆನ್ನಾಗಿ ಮಾಡ್ಲಿಕ್ಕತ್ತಾರ. ಮೊದಲಿಗೆ ಗಂಡಸು ಮಕ್ಕಳು ಅಂದರೆ ಜೆಂಟ್ಸು ಎದುರುಗೊಂಡ್ರು, ಈಗ ಹೆಣ್ಮಕ್ಳು ಎದುರುಗೊಂಡ್ರು. ಈಗ ನೋಡ್ರಿ, ಅವ್ರು ನಾವು ಜಿಕ್ಕೊಳ್ಳೋದು, ಇವ್ರು ಇವ್ರು ಈ ಕಡೆ ಜಿಕ್ಕೊಳ್ಳೋದು ನೋಡ್ರಿ, ಎಷ್ಟು ಚೆನ್ನಾಗೈತಿ ಎಲ್ಲರೂ. ಈಗ ನೂಲು ಸುತ್ತು ಕಾರ್ಯಕ್ರಮ ನೋಡ್ರಿ. ಮೊದಲಿಗೆ ಎದುರುಗೊಂಡ್ರು, ಈಗ ನೂಲು ಸುತ್ತುವ ಕಾರ್ಯಕ್ರಮ. ಎಲ್ಲ ಥರ ನೋಡ್ರಿ. ಹಂದ್ರ ಅಂತಾರಲ್ರಿ, ಹಂದ್ರ ಹಾಕೋದು, ನೂಲು ಸುತ್ತುವುದು, ಅರಿಶಿನ ಹಚ್ಚೋದು, ಎಲ್ಲ ಥರ ಪದ್ಧತಿ ಪ್ರಕಾರ ಮದುವೆ ಒಳಗೆ ಏನೇನು ಮಾಡ್ತಾರೆ ಎಲ್ಲನೂ ಮಾಡ್ಲಿಕ್ಕತ್ತಾರ. ಈಗ ನೋಡ್ರಿ, ಎಣ್ಣೆ ಹಚ್ಚುವ ಶಾಸ್ತ್ರ ಸ್ಟಾರ್ಟ್ ಆಗ್ತದೆ.
ದೇವರು ಎಣ್ಣೆ ಮೊದಲಿನ ಎಣ್ಣೆ ದಾನ ಮಗ, ಮೊದಲಿನ ನೀ ಎಣ್ಣೆ ದಾನಮಗ ಇಡುವಾಗ ಗಿಡ ಕೈದ ಹೂವ ಹೋದಾರ್ಯಾವ? ಆ ಎಣ್ಣೆ ಈ ಎಣ್ಣೆ ಯಾವ ದೇವರು ಎಣ್ಣೆ? ಮೊದಲಿನ ಎಣ್ಣೆ ಸೋಮಲಿಂಗ, ಮೊದಲಿನ ನೀ ಎಣ್ಣೆ ಸೋಮಲಿಂಗ ಇರುವಾಗ ಗಿಡ ಕೈದ
ಈ ಜಾತ್ರಾ ಕಮಿಟಿಯ ಅಧ್ಯಕ್ಷರು ಶಿವಾಜಿ ಅವರು ಕೂಡ ಬರಬೇಕು. ಸುರೇಶ್ ಅವರು ಎಲ್ಲಿದ್ದಾರೆ? ಅವ್ರು ನಿನ್ನೆ ಹೇಳಿದರೆ ಸ್ವಲ್ಪ ಎಲ್ಲೇ ಕಾರ್ಯಬಾಹುಲ್ಯದಿಂದ ಬೇರೆ ಕಡೆಯಲ್ಲಿ ಹೊರಟಿದ್ದೀವಿ ಅಂತೇಳಿ. ಈ ಓಣಿಯ ಕಾರ್ಯಕರ್ತರೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. ಇದು ನಿಮ್ಮ ಕಾರ್ಯಕ್ರಮ, ಇದು ನಿಮ್ಮ ಕಾರ್ಯಕ್ರಮ. ಈ ಕಾರ್ಯಕ್ರಮದೊಳಗೆ
ನೋಡ್ರಿ, ತುಂಬ ಚೆನ್ನಾಗಿ ಹಾಡಿದ್ರು ಒಬ್ರು ಕಾಕಾರ ಹಾಡ. ಎಣ್ಣೆ ಹಚ್ಚುವುದು ನೋಡ್ರಿ, ಮದುವೆ ಒಳಗೆ ಹಂದ್ರದೊಳಗೆ ಕುಡಿಸಿ ನೂಲು ಸುತ್ತಿ ಅರಿಶಿನ ಹಚ್ಬೇಕಾದ್ರೆ ನೀರು ಹಾಕ್ಬೇಕಾದ್ರೆ ಮೊದಲು ಎಣ್ಣೆ ಹಚ್ತಾರಲ್ಲ, ಅವಾಗ ಒಂದು ಹಾಡು ಹಾಡ್ತಾರೆ. ಆ ಹಾಡು ಹಾಡಿದರು, ತುಂಬ ಚೆನ್ನಾಗಿತ್ತು. ಹಾಗೆ ನೋಡ್ರಿ, ಎಣ್ಣೆ ಹಚ್ಚಿಂದ ಈಗ ಅರಿಶಿನ ಹಚ್ಲಿಕತ್ತಾರ. ಅರಿಶಿನ ಹಚ್ಚಿಂದ ಕಂಕಣ ಕಟ್ಲಿಕತ್ತಾರ ನೋಡ್ರಿ. ನೋಡ್ರಿ, ಯಾರಿಗಾದರೂ ಮದುವೆ ಆಗಿರ್ಲಿಕ್ಕಂತಂದ್ರೆ ಏನು ಕಂಕಣ ಕಟ್ಲಿಕತ್ತಾರಲ್ಲ, ಆ ಕಂಕಣ ಇಸ್ಕೊಂಡು ಎಲ್ರಿಗೂ ಕಟ್ಟೋದು ನೋಡ್ರಿ. ಇಲ್ಲಿ ಕಟ್ಲಕತ್ತಾರಲ್ಲ, ಎಲ್ಲರೂ ಕಟ್ಕೋಬೋದು. ಮದುವೆ ಆದವರು, ಇನ್ನು ಮದುವೆ ಆಗೋರು ಎಲ್ಲರೂ ಕಟ್ಕೋಬೋದು. ಆ ಕಂಕಣ ಕಟ್ಟಿದ್ರೆ ಬೇಗ ಮದುವೆ ಆಗ್ತದಂತೆ
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ. ನಮಸ್ತಸ್ಮೈ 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 ನಮೋ ನಮಃ. ತ್ರೈಲೋಕ್ಯ ಸಂಪದಾ ಲೇಖ ಸಮಲೇಖನ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಹರ ಓಂ ಶಿವೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಳ ತಯೋ ಸಂಸ್ಮರಣಾರ್ಥ ತಾಂ ಸರ್ವತೋ ಜಯಮಂಗಲ. ಶುಭ್ರಂ ಶಿವಲೋಕ ಜಿಗೀಷಯಾ ಕನ್ಯಾಂ ಕನಕ ಸಂಪನ್ನಾಂ ಕನಕಾಭರಣೈರುತಾಂ ದಾಸ್ಯಾಮಿ ಶಂಭವೇ ಶುಭ್ರಂ ಶಿವಲೋಕ ಜಿಗೀಷಯಾ.
ಹಾಗೆ ನೋಡ್ರಿ, ಇನ್ನು ಮಂಗಳಸೂತ್ರ ಧಾರಣ ಮಾಡ್ತಾರೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ. ಈಗ ಆರತಿ ಹಿಡಿದವರಿಗೆ ದಂಡಿ ಕಟ್ಲಾಕತ್ತಾರ ನೋಡ್ರಿ.
ಭೂತಾನಾಂ ತ್ವಾಂ ಹೋಪಪದೇಸ್ಯ ಅಕ್ಷರಾನ್ ಸರ್ವದಾನ್ ಅರ್ಪಿತಾಮಿ ಮಹಾಪುರುಷ ಪರಮೇಶ್ವರಃ.
ಬಾಜಿ ಅವ್ರು ನಿಲ್ಸ್ರಿ ಒಂದು ನಿಮಿಷ.
ಹರ ಓಂ ಗುರವೇ ಸರ್ವಲೋಕಾನಾಂ ವಿಶುದೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಗುರುಮೂರ್ತಯೇ ನಮಃ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ನೋಡ್ರಿ, ಎಲ್ಲ ಶಾಸ್ತ್ರಗಳು ತುಂಬ ಚೆನ್ನಾಗಿ ಮಾಡಿದರು. ಈಗ ಆ ವೇದಿಕೆ ಮೇಲಿಂದ ಸ್ವಾಮೀಜಿಗಳು ಕೆಳಗಡೆ ಬಂದಾರ. ಇನ್ನೇನು ಮಂಗಳಸೂತ್ರ ಧಾರಣ ಆಗ್ತೈತಿ. ಈಗ ಮಂಗಳಸೂತ್ರ ಎಲ್ಲರ ಕಡೆ ಮುಟ್ಟಿಸ್ಲಿಕತ್ತಾರ ನೋಡ್ರಿ. ಇನ್ನೇನು ದಾನಮ್ಮ ದೇವಿಗೆ ಈಗ ಮಂಗಳಸೂತ್ರ ಧಾರಣ ಮಾಡ್ತಾರೆ ನೋಡ್ರಿ. ಎಷ್ಟು ಚೆನ್ನಾಗಿ ಅನಿಸ್ತದ, ಇದೊಂದು ಕಣ್ಣಿಗೆ ಹಬ್ಬನೇ ಅನ್ಬೋದು ನೋಡೋದಕ್ಕೆ. ಇಂಥ ಸೌಭಾಗ್ಯ ಪುಣ್ಯ ಯಾರಿಗೆ ಸಿಗ್ತದೆ ನೋಡ್ರಿ. ನೋಡ್ರಿ, ಎಲ್ರಿಗೂ ಮುಟ್ಟಿಸ್ಲಿಕ್ಕೆ ಹಿಡ್ದಾರ ನೋಡ್ರಿ.
ಹರ ಓಂ ಮಾಂಗಲ್ಯಂ ತಂತುನಾನೇನ ವರಜೀವನಹೇತುನಾ ಕಂಠೇ ಬಧ್ನಾಮಿ ಶುಭಗೆ ತ್ವಂ ಜೀವ ಶರದಾಕ್ಷತಂ. ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಫಲಂ ಚಂದ್ರಫಲಂ ತದೇವ ವಿದ್ಯಾಫಲಂ ದೇವಫಲಂ ತದೇವ ಗೌರೀಪತೆ ತೇ ಘ್ರಿಯುಗಂ ಸ್ಮರಾಮಿ. ಶುಭಮೂರ್ತೆ ಸಾವಧಾನ ಸುಮೂರ್ತೆ ಸಾವಧಾನ ಶುಭ ಸಾಂಗತೆ ನಮಃ ಪಾರ್ವತೇಶ್ವರ.
ಬಸವೇಶ್ವರ ಮಹಾರಾಜ ಕಿ ಜೈ. ಬ್ರಹ್ಮಲಿಂಗ ಸಹಿತ ಭೂತಾಪುರ ದಾನಮ್ಮ ದೇವಿ ಮಾತಾ ಕಿ ಜೈ. ವಿಶಾಲಾಕ್ಷಿ ಮಹಾರಾಜ ಕಿ ಜೈ. ಜಯಮಂಗಲಂ ಜಯ ನಮಃ ಪಾರ್ವತೀಶ್ವರ.
ನೋಡ್ರಿ, ದಾನಮ್ಮ ದೇವಿಗೆ ಮಂಗಲಸೂತ್ರ ಧಾರಣ ಆಯಿತು. ಈಗ ಅಕ್ಷತೆ ಕಾಳು ಬಿದ್ದವು ನೋಡ್ರಿ. ಎಷ್ಟು ಜನ ಅದಾರ ನೋಡ್ರಿ. ಏ ಹಾಗೆ ಬೆಂಡ್ಬಾಜಿನೂ ಬಾರಿಸ್ಲಿಕ್ಕತ್ತಾರ ನೋಡ್ರಿ. ನೋಡ್ರಿ, ಇವತ್ತು ದಾನಮ್ಮ ದೇವಿ ಲಗ್ನ ದಿವಸ ಎಷ್ಟು ಜನಸಾಗರವೇ ಸೇರಿದೆ. ಹಾಗೆ ನೋಡ್ರಿ, ದಾನಮ್ಮ ದೇವಿಗೆ ನಾನು ಆರತಿ ಬೆಳಗಿದೆ. ಎಲ್ಲ ಹೆಣ್ಮಕ್ಳು ದೇವಿಗೆ ಆರತಿ ಮಾಡಿದ್ರು ನೋಡ್ರಿ. ನೋಡ್ರಿ, ಈಗ ಪ್ರಸಾದ ಸ್ಟಾರ್ಟ್ ಆಗೈತೆ ನೋಡ್ರಿ. ಇವತ್ತು ಹೋಳಿಗೆ ಮಾಡಿಸಿದ್ರು ಅಂತಂದ್ನೆಲ್ಲ, ನಾಲ್ಕು ಸಾವಿರ ಹೋಳಿಗೆ ಮಾಡಿಸ್ಯಾರ ನೋಡ್ರಿ. ಜನನೂ ಭಾಳ ಇದ್ರು ಇವತ್ತು. ಈಗ ಊಟ ಸ್ಟಾರ್ಟ್ ಆಗೈತೆ ನೋಡ್ರಿ. ಆಗಲೇ ಭಾಳ ರಶ್ ಇತ್ತು. ಈಗ ನೋಡ್ರಿ, ಹೋಳಿಗೆ ಊಟ, ಹಾಲು ಇಟ್ಟಾರು, ತುಪ್ಪ ಇಟ್ಟಾರು, ಹೋಳಿಗೆ ಇಟ್ಟಾರು, ಬದ್ನಿಕಾಯಿ ಪಲ್ಯ, ಅನ್ನ, ಸಾಂಬಾರು, ಉಪ್ಪಿನಕಾಯಿ, ಎಲ್ಲ ಥರ ಪ್ರಸಾದ ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡ್ಸ್ಯಾರ ನೋಡ್ರಿ. ದಿನಾಲೂ ಒಬ್ಬೊಬ್ಬರು ಪ್ರಸಾದ ಮಾಡಿಸ್ತಾರೆ. ಇವತ್ತು ಸಹ ಬೇರೆ ಭಕ್ತರು ಮಾಡ್ಸ್ಯಾರ ನೋಡ್ರಿ. ನಾಳೆ ಸಹ ಕರಗಡಬು ಐತಿ, ಅದು ಪ್ರಸಾದ ಬೇರೆದವ್ರು ಮಾಡ್ಸ್ಯಾರ. ಇವತ್ತಿಗೆ ಹತ್ತು ದಿವಸ ಆಯಿತು. ಇಪ್ಪತ್ತೆಂಟನೇ ತಾರೀಕಿಗೆ ಇದು ಎಂಡ್ ಆಗ್ತೈತಿ. ಇಪ್ಪತ್ತೆಂಟನೇ ತಾರೀಕಿಗೆ ಜಾತ್ರೆ ಜೋರು ನೋಡ್ರಿ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾ ಅಂದ್ಕೊಂಡಿನಿ. ನನಗರ ಬಹಳ ಖುಷಿ ಆಯಿತು. ದಾನಮ್ಮ ದೇವಿದು ವಿವಾಹ ಇವತ್ತು ತುಂಬ ಅದ್ಧೂರಿಯಾಗಿ ಮಾಡಿದ್ವಿ. ನನಗಂತೂ ಭಾಳ ಖುಷಿ ಅನ್ನಿಸ್ತು. ಹಾಗೆ ನೋಡ್ರಿ, ನೀವು ದಾನಮ್ಮಾಯಿ ಹಾಗೂ ಮರಗಮ್ಮ ದೇವಿ ಭಕ್ತರು ನೀವಾಗಿದ್ದರೆ ಪ್ಲೀಸ್ ಮೊದಲು ಒಂದು ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿರಿ. ಎಲ್ಲರೂ ಸಪೋರ್ಟ್ ಮಾಡಿರಿ. ಹೆಚ್ಚೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ. ಹೊಸಬರು ನೋಡ್ತಿದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡ್ತಾ ಹೋಗ್ರಿ. ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ, ನನ್ನ ವಿಡಿಯೋ ನಿಮ್ಮ ಮೊಬೈಲ್ಗೆ ಡೈರೆಕ್ಟಾಗಿ ಬರ್ತಾವೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಇದ್ದರೆ ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಇನ್ನೂ ಭಾಳ ವಿಶೇಷ ಐತಿ. ನಾಳೆಗೆ ಉಡಿ ತುಂಬುವ ಕಾರ್ಯಕ್ರಮ ಐತಿ. ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ. ಮತ್ತೆ ಸಿಗೋಣ ನಾಳೆ. Take care, bye.